ಟೈಮ್ ಆಗಿದೆ, ನಾವು ಬಂದು ನೀವು ಯಾಕಂದ್ರೆ ಮಾಹಿತಿ ಹೇಳೋ ಈಗ ನೋಡ ಅಂಬರೀಷ್ ಅಣ್ಣ ಒಂದು
ನಾನು ರೂಲ್ಸ್ ಪ್ರಕಾರ ಹೇಳ್ತಾ ಇದೀನಿ. ನಾನು ನನ್ನ ಮನೆ ಬಂದ್ರೆ ಸಿಟಿಲ್ಲ, ನಾನು ಇನ್ನೊಬ್ಬರ ಮನೆಗೆ ಹೋಗ್ಬೇಡ್ರಿ. ಒಬ್ಬ ಹುಡುಗ ಇರ್ತಾನ, ಒಬ್ಬ ಹೆಂಗಿರ್ತಾನ ಗೊತ್ತಿಲ್ಲ.
ನಮ್ಮ ಅಣ್ಣಾರಂತ ಬಂದಿದ್ದೆ
ಹೌದು, ಆಯ್ತು. ನಿಮ್ಗೆ ಏನಾನ
ನಾವ್ ಇಷ್ಟೊತ್ನ್ಯಾಗ
ನಮ್ಮ ಸಂಘದ ಸ
ಒಬ್ಬೊಬ್ರು ಅಡ್ತಾರ, ನಾಲ್ಕೈದು ಮಂದಿ
ಸರ್.
ನೋಡಿ ಸರ,
ಇರ್ತಾರ, ನಾಲ್ಕೈದು ಮಂದಿ ಇರ್ತಾರ ಒಬ್ಬೊಬ್ರು. ನಾನು ಏನ ಬಿಡು, ನನಗೇನು ಕರಿತೀರಿ ಬರ್ತಾರ ಇಲ್ಲನಲ್ಲ,
ಸಂಘದ ಸದಸ್ಯ ಅಂತ ಬಂದಿದ್ವಿ. ನಮ್ಮ ಅಂಬರೀಷ್ ಅಣ್ಣವರು ಸಂಘದ ಸದಸ್ಯರು, ನಾವು ಬಂದು ಹೇಳಿ ಮಾಹಿತಿ ಹೇಳಿದ್ವಿ.
ಅವ್ರಿಗೆ ಗೊತ್ತೈತಿ ಮಾಹಿತಿ ಹೇಳಿದೀನಿ.
ಆಯ್ತು ಆಯ್ತು.
ನಾಲ್ಕೈದು ನಾನು ಈಗ ಜಗ ಸಾಲ ಈಗ ಮತ್ತೆ ಟೆಂಟ್ ಹೊಡಿಬೇಕಾಗ್ತ
ಅಲ್ಲ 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 ಸರ್, ನಮ್ಮ ನಮ್ಮ ಮನೆಯವರು ಅಂತ
ಬಿಡಿ ಸರ್, ಗೊತ್ತಿದೆ ಸರ್ ನಾವು.
ಹೊಡಿ ಹೊಡೆದ್ರೆ ಹೊಡಿತೀವಿ.
ಸರ್ ಇಲ್ಲ, ಗೊತ್ತಿದೆ, ಅದ್ರ
ಬಂದಿದ್ದು ಸರ್, ನಮ್ಮ ಮನೆಯವರು.
ಪ್ರಾಬ್ಲಮ್ ಇಲ್ಲ. ಏಜೆಂಟ್ ಇಲ್ಲ ಅಂದ್ರೆ ನಾವು ಕರೆಸ್ತೀನಿ, ಟೆಂಟ್ ಹೊಡಿತಾನೆ ಕುಂದ್ಕೊಂಡು ಬೆಳತನ
ಬಗ್ಗೆ ಬೇಡ ಸರ,
ನಿಮ್ಗೇನು ಅದೇ ನಿಮ್ಗೆ ಈಗ ಏನು
ಪರವಾಗಿಲ್ಲ.
ಅದಕ್ಕೇನು ಬೇಡ ಸರ್ ಅದಕ್ಕೆ.
ಬೇಕು ಹೇಳಿ ಸರ್ ಸ್ಟೇಟ್ಮೆಂಟ್
ಅಲ್ಲ ಅಣ್ಣ, ಆ ತರ
ಹಾಂ, ಸ್ಟೇಟ್ ಬ್ಯಾಂಕಿನ ಸ್ಟೇಟ್ಮೆಂಟ್
ನಿಮಗೆ?
ಮಾತಾಡೋದು
ಇಷ್ಟು ಸ್ಟೇಟ್ಮೆಂಟ್ ನನಗೆ ಎಲ್ ಎಸ್ ಕಟ್ಟಿದ್ದು
ಹಾಂ,
ಪಾಸ್ಬುಕ್ ಬೇರೆ ಬೇರೆ
ಎಲ್ ಎಸ್
ಉಳಿತಾಯ ಪಾಸ್ಬುಕ್
ನೋಡ್ಕೊಂತ
ಎಲ್ ಎಸ್ ಎಷ್ಟು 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 ವರ್ಷ ಮಾಡಿಸಿರಿ ಸರ್?
ಒಂದು
ಮತ್ತೆ ಪಾಸ್ಬುಕ್ ಬ್ಯಾಂಕ್ ಇರ್ತಂತ ಅವ್ರು ಆಗಲೇ ಎಲ್ಲ ಹೇಳೇವಿ ನಾವೆಲ್ಲ
ಅಲ್ಲ, ಎಷ್ಟು ವರ್ಷ ಸರ್? ಐದು ಐದು ಸಾವಿರದ ಮುನ್ನೂರು ಮಾಡಿಸಿದ್ರಾ?
ಒಂದು ಲಕ್ಷ ಒಂದು ಲಕ್ಷ
ಕೇಳಿಬಿಟ್ಟಿವಿ ಅಂತ ಅವ್ರು ಆಗಲೇ ಬ್ಯಾಂಕ್
ಹ್ಞೂ, ಒಂದು
ಒಂದು ಲಕ್ಷ
ಇದ್ದೈತೆ ಅಂತ ಹೇಳ್ಯಾರ,
ಲಕ್ಷ.
ಐವತ್ತು ಸಾವಿರ ಆಗಿದೆ
ಬ್ಯಾಂಕ್ ಇಲ್ಲ ಅಂತ ಹೇಳ್ಯಾರ. ಮತ್ತೆ
ಆಯ್ತು,
ಈಗ
ಒಳ್ಳೆ ರಿಟರ್ನ್ ಕೂಡ
ಹಾಂ ಸರ್,
ಐವತ್ತು ಸಾವಿರ ಆಗಿದೆ.
ಹಾಕ್ಯಾರ ಅವ್ರು. ಎಲ್ಲ ಉಲ್ಟಾ ಪಲ್ಟಾ ಎಲ್ಲ ಮಾತಾಡಿ ಎಲ್ಲ ಎಲ್ಲ
ಆಯ್ತು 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 ಸರ್, ಒಂದು ನಿಮಿಷ. ಆಯ್ತು ಸರ್, ನೀವು ಬರೋ ನಾವು ನಿಮಗೆ ಮಾಹಿತಿ ತೊಗೊಂಡು
ಎಲ್ಲ ಬೇಕು ನೋಡಿ. ಅವರ ಕಾಲಿ ಮೇಲೆ ಕಾಲ ಹಾಕ್ಯಂದಾರ. ಮುಂಜಾನೆ ಬೆಳಗ್ಗೆ ಇದು ಎಲ್ಲ ಗೊತ್ತಾಯ್ತು ಓಣಿಗೆ. ಈಗ ನ್ಯೂಸ್ ಆಯ್ತಾ, ನಿಮ್ಮ ಇಷ್ಟ ಅದು. ಬೇಡ ಅಂತ ಹೇಳಿದಿನಿ ಅವ್ರಿಗೆ,
ಅಲ್ಲ, ಟೈಮ್ ಆಯ್ತು, ಒಂದು ನಿಮಿಷ ಒಂದು ನಿಮಿಷ
ಇವಾಗ ಸರ್ ಕೇಳಿ, ಇದು ಹಂಗಿಲ್ಲ ಸರ್ ಸರ್ ಸರ್
ಸುಮ್ಮನೆ ಸುತ್ತ ಬೇಡ ಅಂತ ಹೇಳಿದ್ನಿ. ಬಂದಿರಿ, ಈಗ ಎಲ್ಲ ನಮ್ಮ ಓಣಿ ಜನ ಎಲ್ಲ ನೋಡಿದ್ವಿ.
ನಾ ಇದು
ನಿಮ್ಮ ಮಾಹಿತಿ
ಎಷ್ಟು ಜನ ಓದ್ತೀವಿ, ಪಬ್ಲಿಕ್ ಆಗ್ತದೆ. ನಾವ್ ವಿಡಿಯೋ ಬೀಳ ಮುಂಚೆ ಆಗತ್ತ
ಅಂಬರೀಷ
ಅಂಬರೀಷ್
ಓಣ್ಯಾಗ.
ಬರಾಕೇನು ನೀವು ಸಂಘದಾಗ ಇದೀರಿ,
ಅಂಬರೀಷ್ ಏನಾರ ನಿಮ್ಗೆ ಐತಲ್ಲ,
ಆಗತ್ತಮ್ಮ ಗಲಾಟೆ ಹೆಂಗಾರ ಆಗತ್ತ.
ಹಾ, ಸಂಘದಾಗ ಇದೀರಿ,
ನಾಳೆ ಒಂದು ನಾವು ಆಫೀಸಲ್ಲಿ
ಈಗಂತಲ್ಲ ಯಾವತ್ತಿಗಾದ್ರೂ
ಬಂದೀವಿ ನಾವು.
ನಾನು ಹೇಳ್ತಿರೋದು ಕೇಳಿ ಒಂದ್ ನಿಮಿಷ.
ಗಲಾಟೆ ಆಗೇ ಆಗತ್ತ.
ಹ್ಮ್
ನೀವು ಇಲ್ಲ ಅಂತ ಮಾಡಿದ್ರೆ
ನೀವು ವಿಡಿಯೋ ಮಾಡಬೇಡಿ, ಅದು ಮಾಡಬೇಡಿ ಅಂತ ಹೇಳ್ತಿಲ್ಲ.
ಸಂಘದಾಗ ಇದೀವಿ ನಾವ್ ಯಾಕೆ ಬರಾಕ್ ಹೋಗ್ತಿದ್ವಿ?
ಆಯ್ತು,
ಏನ್ ತಪ್ಪೈತಿ ಬರಾಕ?
ಮೊದ್ಲು ವಾಸ್ತವ ಏನಿದೆ ತಿಳ್ಕೊಳಕ್ ಪ್ರಯತ್ನ ಮಾಡಿ.
ವಾಸ್ತವ ತಿಳ್ಕೊಂಡನ ಮಾತಾಡೋದು, ಅಲ್ಲಿ ತಿಳ್ಕೊಂಡು ಮಾತಾಡಕ್ ಹೋಗಲ್ಲ ಅವು.
ಬರೀ ನಿಮ್ಮದೇ
ಆಯ್ತು
ಎಲ್ಲ ಕರೆಕ್ಟ್ ಆಗಿ ತಿಳ್ಕೊಂಡ ನಮಗೆ ಅಕೌಂಟ್ ಕೊಡಿ.
ದಾಟಿಲ್ ಮಾತಾಡ್ತಾ ಹೋದ್ರೆ ಅದು ಸೊಲ್ಯೂಷನ್ ಸಿಗೋದಿಲ್ಲ.
ನಾವೇನ್ ನೋಡ್ರಿ, ನಿಮ್ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ.
ಒಂದ್ ನಿಮಿಷ ಆಯ್ತು. ಒಂದ್ ಅಲ್ಲಲ್ಲ, ನಿಮ್ ನೀವ್ ಹೇಳ್ದಂಗೆ ಕೇಳ್ತೀನಿ.
ನೀವು ನೂರು ಕ್ವಶನ್ ಕೇಳಿದ್ರೆ ನಾವು ಹ್ಞೂ ಅಂತಿರ್ತೀವಿ. ನೀವು ನೂರು ಇಲ್ಲಿ ಹೇಳ್ತಿ ಕೇಳಿ ಕೇಳಿ ಕೇಳಿ.
ಹ, ಅಲ್ಲ ಅಲ್ಲ, ನೀವೇ ಹಾ
ನೀವು ಎಲ್ಲಿ ಸಹಿ ಮಾಡಂದ್ರೆ ಮಾಡಿರ್ತೀವಿ, ನೀವು ಎಲ್ಲಿ ಬರ್ರಿ ಅಂದ್ರೆ ಬಂದಿರ್ತೀವಿ.
ಆಯ್ತು.
ನಿಮ್ದು ಹೆಸರು ಏನಪ್ಪಾ ಅಂತ ಹೇಳಿದ್ರೆ ಎಲ್ಲಟಕ್ಕೂ ಹ್ಞೂ ಅಂದಿರ್ತೀವಿ.
ಹಾ, ಇವಾಗ ಬ್ಯಾಂಕ್ ಅಲ್ಲಿ ಅಲ್ಲ ರೀ, ಒಂದ್ ನಿಮಿಷ
ನಾವು ಒಂದೇ ಒಂದು ಕ್ವಶನ್, ಏನ್ ನಮ್ಗೆ ಅಕೌಂಟ್ ಅಷ್ಟೇ, ಅದಕ್ಕೆ ಆನ್ಸರ್ ಕೊಡಿ ನಮಗೆ ಹೆಂಗ
ಸರ್. ಈಗ ನೋಡಿ ಸರ್, ಎರಡು ವರ್ಷದಿಂದ
ಕೇಳಿ, ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ
ನೀವು ನೂರು ಸಹಿ ಹಾಕಂದ್ರೆ ಹಾಕಿರ್ತೀವಿ ನಾವು ಮುಚ್ಕೊಂಡ್ ಕಣ್ಣು ಮುಚ್ಕೊಂಡು.
ನಾವು ನೋಡಿ ಸರ, ನಾವು ಬ್ಯಾಂಕ್ ಅಲ್ಲಿ ಎರಡು ಅಕೌಂಟ್ ಮಾಡ್ತೇವೆ ಅಂತ ತಿಳ್ಕೊಳ್ರಿ.
ಹಾ
ಒಂದು ಎಸ್ ಬಿ ಅಕೌಂಟ್, ಒಂದು ಕರೆಂಟ್ ಅಕೌಂಟ್. ಅಂದ್ರೆ ಸಿ ಸಿ ಅಕೌಂಟ್ ಅಂತ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಸಿ ಸಿ ಅಕೌಂಟ್ ಮಾಡಿದಾಗ ಯಾವುದೇ ತರನಾದ ಪಾಸ್ಬುಕ್ ಬರಲ್ಲ ಸರ್. ಹಾ, ಬರಲ್ಲ.
ಬರಲ್ಲ.
ನಾವು ಎಸ್ ಬಿ ಅಕೌಂಟ್ ಮಾಡಿದ್ರೆ ನಾವು ಹಾಕೋದು ತಗೊಂಡು ಮಾಡ್ತೇವೆ ಅಮೌಂಟ್ ಅಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ಎಸ್ ಬಿ ಅಕೌಂಟ್ ನಮ್ಗೆ ಕೊಡ್ತಾರೆ ಪಾಸ್ಬುಕ್.
ಅದೇ ತರ ನಿಮ್ಮ ನಿಮ್ಮವ್ರು ಕಂಪ್ಲೇಂಟ್ ಕೊಡ್ಬೇಕಾಯ್ತು ಸರ್.
ಆದ್ರೆ ಈಗ ನೋಡಿ, ಒಂದ್ ಮಾತು ನಾ ಹೇಳೋದು ಮಾತಾಡೋದು
ಸರ್ ಮಾಡ್ಬ
ಒಂದ್ ನಿಮಿಷ ಒಂದ್
ಕೇಳ್ತೀರ
ಮಾತಾಡೋದು ಬೇಕಾಯ್ತು.
ನಿಮಿಷ ತಡ್ರಿ ತಡ್ರಿ.
ಮಾತಾಡೋದು ಕೇಳ್ತೀರಾ ಸರ್?
ಹಾ ಹ್ಮ್
ಈಗ ನಾವು ಸಿ ಸಿ ಅಕೌಂಟ್ ಮಾಡಿದ್ದೇವೆ ಅಂದ್ರೆ ನಾನೇ ಈಗ ಹೋಗಿ ಬಂಗಾರ ಸಾಲ ಇಟ್ಟೆ ಅಂತ ತಿಳ್ಕೊಳ್ರಿ, ಅವರು ನನಗೆ ಪಾಸ್ಬುಕ್ ಕೊಡಲ್ಲ ಸರ್.
ಹ್ಮ್
ಏನ್ ಮಾಡ್ತಾರೆ ಗೊತ್ತಾ? ಒಂದು ಆ, ವರದಿ ಕೊಡ್ತಾರೆ.
ಸರಿ.
ನಾವು ಇದು ಮಾಡಿರ್ತೀವಿ ಬ್ಯಾಂಕಿಂದ, ಸಂಘದ ಹತ್ತು ಜನ ಸೇರಿ, ಆಯ್ತಾ?
ಹ್ಮ್
ನಿಮ್ಮ ಅಕೌಂಟು ನಿಮ್ದೆಲ್ಲ ಇರ್ತೈತಿ. ನೀವು ಒಬ್ಬೊಬ್ರು ಇಂಡಿವಿಜುವಲ್ ಇರಲ್ಲ, ಸಂಘದ ಸೇರಿ ಒಂದು ಅಕೌಂಟು ಒಂದೆಲ್ಲ ಇರ್ತೈತಿ. ನಿಮಗೆ ಸ್ಟೇಟ್ಮೆಂಟ್ ಬೇಕಾ? ಏನು ಬೇಕು ಸರ್ ಈಗ ಹೇಳಿ.
ಫಸ್ಟ್ಗೆ ಇತ್ತು ನೀವು ಮಾಡಿದ ರೂಲ್ಸ್ ಅದೆಲ್ಲ ಇತ್ತು, ನೀವು ಮಂಜುನಾಥ್ ಎಲ್ಲ ಇತ್ತು.
ಹಾಂ ಸರಿ, ಓಕೆ. ಹಾಂ ಹಾಂ, ಓಕೆ ಓಕೆ.
ಓಕೆ ಆಯ್ತಾ? ಒಂದ್ ಸೈಡ್ ನೀವೇ ಕೇಳಿ ತಕ್ಕಂದಿರೋದು ಅದು.
ಹ್ಞೂ
ಅವ್ರೇನ್ ಬಂದು ಸ್ಟೇಟ್ಮೆಂಟ್ ಕೊಟ್ಟರು ನ್ಯೂಸ್ನಲ್ಲಿ, ನಾವು ಕೊಟ್ಟಿದ್ದಲ್ಲ, ಬ್ಯಾಂಕ್ ಥ್ರೂ ಕೊಟ್ಟಿದ್ದು, ಬ್ಯಾಂಕ್ ಕೊಟ್ಟಿದ್ದು ಅಂತಂದ್ರು. ಅಲ್ಲೇ ಸಮಸ್ಯೆ ಬಂತು.
ಹ್ಞೂ
ನಾವು ಹಂಗ ಜಗಳ ತಕನಲ್ಲ, ಅವು ಎಲ್ಲ ನಾವು ನೋಡ್ಕೊಂತ ಬಂದ್ವಿ.
ಹ್ಞೂ
ಒಬ್ರು ಇವ್ರ ಗ್ರೂಪಲ್ಲಿ ಒಂದು ಇದಾಕಿದ್ರು ನಿಮ್ಗೆ ಸ್ಟೇಟ್ಮೆಂಟ್ ಏನಂತ ಹಾಕಿದ್ರು ಗೊತ್ತಿರ್ಬೋದು ನಿಮಗೆ.
ಹ್ಞೂ
ನೀಲಿ ಕಲರ್ ಒಂದು ಹಸಿರು ಕಲರ್ ಬರ್ತದೆ, ಹಾಂ ಅದನ್ನ ಹಾಕಿದ್ರು.
ಹ್ಞೂ
ಅದಾಕಿದ್ರು ಮತ್ತೆ ಡೌಟ್ ಬಂತು ನಮಗೆ. ಡೌಟ್ ಬಂದ್ಬಿಟ್ಟು ಇವ್ರಿಗೆ ಕಾಲ್ ಮಾಡಿದ್ರು, ಸ್ಟೇಟಸ್ಗೆ ಹಾಕಿದ್ರು.
ದೇವ ಕೂತ
ಹ್ಞೂ
ಹಾಂ, ಅವಾಗ ಗೊತ್ತಾಗಿರೋದು ಇದು ಮಂಜುನಾಥ್ ಅಲ್ಲ, ಯಾವ್ದಲ್ಲ, ಬ್ಯಾಂಕ್ ಬ್ಯಾಂಕ್ಲಿಂದ ಸಾಲ ತಂದು ಕೊಟ್ಟಾರ.
ಕೂತ.
ನಾನು ಬ್ಯಾಂಕ್ ಅಕೌಂಟ್ ಬೇಕು,
ನಿಮ್ಮ ಬ್ಯಾಂಕ್ ಅಂತ. ಹಾಂ ಸರಿ ಸರ್, ಬ್ಯಾಂಕ್ ಅಕೌಂಟ್ ಏನಾದ್ರು ಸರ್ ಒಂದು ನಿಮಿಷ, ಬ್ಯಾಂಕ್ ಅಕೌಂಟು ಬ್ಯಾಂಕಿಂದ ಇದು ಮಾಡಿರ್ತೀವಿ, ಸಂಘದ ಒಂದು ಖಾತೆ ತೆರೆದು ಇದು ಮಾಡಿರ್ತೀವಿ ಸರ್.
ಬ್ಯಾಂಕ್. ಓಕೆ, ಅಷ್ಟೇ ನಾನು ಮಾತಾಡೋದು, ಮತ್ತೇನು ಬೇಕಾಗಿಲ್ಲ ನಮಗೆ.
ಅದು ಅಕೌಂಟ್ ಅದನ್ನೆಲ್ಲ ಇದು ಮಾಡಮ್ ಸರ್. ನೀವೀಗ ಸಂಘದ ಸದಸ್ಯರೇನಿದೆಯಲ್ಲ, ನಮ್ಮ ಟೈಮ್ ಆಗಿದೆ, ಸಂಘದ ಸದಸ್ಯರು ನಾವು ಸೇರಿ ಒಂದು ಸಿ ಸಿ ಖಾತೆ ಅಂತ ಮಾಡಿರ್ತೀವಿ. ಆ ಖಾತೆಗೆ ಏನು ಅಷ್ಟಷ್ಟು ಅಮೌಂಟ್ ಆಗೋಗುತ್ತೆ ಅದೆಲ್ಲ ಇರ್ತೈತೆ ಸರ್.
ಉಳಿತಾಯ ಖಾತೆ ಯಾರು ಎಲ್ಲಿ ಹೋಗುತ್ತಾ ನಮ್ದು ಉಳಿತಾಯ ಅಮೌಂಟ್ ಎಲ್ಲಿ ಹೋಗುತ್ತಾ?
ನಿಮ್ಮ ಉಳಿತಾಯ ಅಕೌಂಟಿಗೆ ಹೋಗುತ್ತೆ.
ನಮ್ಮ ಸಿವಿಲ್ ಎಲ್ I C ಎಲ್ಲಿ ಹೋಗುತ್ತಾ?
ಸರ್, ಈಗ ಎಲ್ I C
ಅದು ರಿಸಿಪ್ಟ್ ಕೊಡಬೇಕಲ್ರಿ ಎಲ್ I C ಕಟ್ಟಿದಂತ ನಾವು.
ಬ್ಯಾಂಕಿನ ಬಾಂಡ್ ಒಂದು ಕೊಡ್ರಿ ಮತ್ತೆ.
ಬೇಕಲ್ರಿ ನಮ್ಗೆ.
ಬಾಂಡ್ ಕೊಡ್ರಿ, ಬ್ಯಾಂಕಿಗೆ ಉಳಿತಾಯ ದುಡ್ಡಿನ ಕೊಡ್ರಿ ಮತ್ತೆ. ಉಳಿತಾಯ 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 ಕಟ್ತೀವ ನಾವು ವಾರ ವಾರ ಹತ್ತು ರೂಪಾಯಿ ಉಳಿತಾಯ ಹೋಗುತ್ತಾ, ಅದ್ರ ಇದು ಕೊಡ್ರಿ ನಮ್ಗೆ.
ಖಾತೆ ಸರ್.
ನಮ್ಗೆ ಅದು ಬೇಕಲ್ರಿ, ನಮ್ಮ ಸೀಲ್ ಹಾಕಿದ್ ಬೇಕು ನಮ್ಗೆ ಅದು. ತೋರ್ಲ ಎಂತದಂತಂದ್ ಅದು ಕೂಡ ಅದು ಕೂಡ ತೋರ್ಲ. ನಮ್ಗೆ ಅದು ಬೇಕಾಗಿಲ್ಲ, ನಮ್ಗೆ ಬುಕ್ನೇ ಬುಕ್ನೇ ಬೇಕಾಗಿಲ್ಲ ನಮಗ.
ಸರ್, ನಿಮ್ಮದು ಫ್ರಾಡ್.
ಬುಕ್ನೇ ಬೇಕಾಗಿಲ್ಲ ನಮ್ಗೆ, ಬುಕ್ನೇ ಬೇಕಾಗಿಲ್ಲ ನಮ್ಗೆ. ನಮ್ಗೆ ಬೇಕಾಗಿಲ್ಲ ಸೀಲ್. ಬುಕ್ ಬೇಕಾಗಿಲ್ಲ ನಮಗೆ, ಬೇಕಾಗಿಲ್ಲ.
ಟೈಮ್ ಎಷ್ಟು? ಟೈಮ್ ಎಷ್ಟು?
ನೀವು ಲೆಕ್ಕ ಕೇಳಿದ್ರಲ್ಲ.
ಲೆಕ್ಕ ಕೇಳ್ತಾ ಇದೀವಿ. ಟೈಮ್ ಎಷ್ಟು? ಎಷ್ಟು ಟೈಮ್? ಟೈಮ್ ಎಷ್ಟು? ಟೈಮ್ ಎಷ್ಟು?
ಸಮಸ್ಯೆ ಕೇಳಿ.
ಟೈಮ್ ಎಷ್ಟು ಜನ ಎಷ್ಟು ಜನ ಬರೋದು? ಬ್ಯಾಂಕ್ನವ್ರು ಬಂತಾರ? ಕೇಳ್ತೀರಾ ಬ್ಯಾಂಕ್ನವ್ರ? ಈಗ ನಾವು ಅದು ಅಚ್ಚಮದ ನಾವು ತೋರ್ಸಲ್ಲ.
ಏನು ಬೇಡ ಸರ್.
ಪ್ರೂಫ್.
ನಿಮಗೇನು ಮಾಹಿತಿ ಬೇಕು?
ಅಕೌಂಟ್ ಬೇಕಷ್ಟೇ.
ಎದಕ್ಕ ಎದಕ್ ಮಾಡ್ಬಾರ್ದು ನಾ ಕೇಳ್ತೀನಿ. ವಿಡಿಯೋ ಎದಕ್ ಮಾಡ್ಬಾರ್ದು ಅದನ್ನ ಹೇಳ್ರಿ. ಹ್ಮ್, ಅದು ಅಷ್ಟೇ ಇರೋದು.
ಕಳ್ರ ಕಳ್ರ ಅಂತಾನೆ ನಿಜ ತಾನೆ? ಎಲ್ಲ ಎಲ್ಲ ಇಡೀ ಕರ್ನಾಟಕದಲ್ಲಿ ಲೋನ್ ಕೊಟ್ಟದ್ದು.
ಸರ್ ಅಂಬರೀಷ್ ಅಣ್ಣಾರ ಒಂದ್ ಮಾತು ಏನಾಯ್ತು ಸರ್, ಏನಾಯ್ತು?
ನಿಂತ್ಕೊಳ್ರಿ.
ಏನ್ ಪ್ರಾಬ್ಲಮ್?
ನಮಗೆ ಅಕೌಂಟ್ ಕೊಡ ಅಂತ ಹೇಳಿದ್ವಿ. ನಮ್ಮ ಎಲ್ ಎಸ್ ಇದು ಅಡ್ಡ ಅಡ್ಡಡಿ.
ಹಾ.
ಅದೇನು ಬೇಡ ಸರ್, ಒಂದು ಐದು ನಿಮಿಷ, ಐದು.
ಇಲ್ಲ ಸರ್, ಏನಿಲ್ಲ, ಆರಾಮ್ ಮಾತಾಡ್ರಿ ನೀವು.
ಬೇಕು, ನಮ್ಮ ಪ್ರೂಫ್ ಬೇಕು. ಎಷ್ಟು ಜನ ಎಷ್ಟು ಜನ ಇದ್ದಾರೆ ನೀವು?
ಮಾಡಕ್ ಬೇಡ ಅಂದಲ್ಲ, ಮಾಡಕ್
ಎಷ್ಟು ಜನ ಇದ್ದಾರೆ?
ಈ ಟೈಮ್ ಏನು ಅದಕ್ಕ ಕೊಡೋದ ತಗೊಳೋದ ಇಲ್ಲನ ಇಲ್ಲ ಅದಕ್ಕ.
ಟೈಮ್ ಎಷ್ಟು?
ಬೆಳಗ್ಗೆ ನಾವು ಮಾತಾಡಿ ಕೇಳಿಸಿವಲ್ಲಕ್ಕ, ತಂಬರಿ ನಾವು ಅಮೌಂಟ್ ಕಟ್ಟಲ್ಲ ಕಟ್ತು ಅಂತ ಹೇಳಿದೆ. ಅಮೌಂಟ್ ಕಟ್ಟಲ್ಲ ಅಂತ ಕೂಡ ಹೇಳಿಲ್ಲ, ಕಟ್ತು ಅಂತ ಹೇಳಿ ನಾವು. ಎಲ್ I ಸಿದವ್ರು ರಿಪೋರ್ಟ್ ಕೊಡ್ರಿ, ನಾವು ಕಟ್ಟಿದ್ದಂತ ರಿಸಿಪ್ಟ್ ಕೇಳಿ ಕೊಡಲ್ಲ ಅಂತಂದ್ರೆ ಅದು ಕೂಡ ಕೊಡಲ್ಲ ಅಂದ್ರೆ ಮತ್ತೆ ಏನು ಕೊಡ್ಬೇಕು ನಾವು? ವಿಡಿಯೋ ಮಾಡು.
ಬಂದಿರಿ, ಓಕೆ, ನಾ ಬ- ಬಂದಿಲ್ಲ ಬೇಡ ಅನ್ನಲ್ಲ. ನಮ್ ಪ್ರೂಫ್ ಬೇಕು, ವಿಡಿಯೋ ಮಾಡ್ತೀವಿ. ವಿಡಿಯೋ ಮಾಡೋಣ.
ಅಲ್ಲಲ್ಲ.
ನಮ್ದು ಅಕೌಂಟ್ ಕೊಡ ಅಂತ ಹೇಳಿದ್ವಿ.
ಏನ್ ಅಕೌಂಟ್ ಕೊಡ್ಬೇಕು?
ನಮ್ಗೆ ಅಕೌಂಟ್ ಥ್ರೂ ಕೊಡ್ತೀವಿ ನಾವು.
ಅಕೌಂಟ್
ಯಾಕಂದ್ರ ನಾವ್ ಯಾವ ಅಕೌಂಟ್ ಕೇಳ್ತೀವಿ ಅವಾಗ ಮಂಜುನಾಥ್ ಅಂತ ಇತ್ತು. ಹ್ಮ್? ನಿಮ್ಮವ್ರು ಏನಂದ್ರ ನಾವು ಬ್ಯಾಂಕ್ ಕುಂದ್ರ
ಕುಂದ್ರಿ, ಯಾಕಂದ್ರ ನಾವು ವ್ಯವಹಾರ ಮಾಡಿದ್ದೇನೆ ಅಂತ ಸಂಘ ಕುತ್ಕೊಂಡು ಮಾತಾಡಿದ್ದೇವೆ.
ಇಲ್ಲ ಇಲ್ಲ ಕುಂದ್ರಿ.
ಕುತ್ಕೊಂಡು ನಾವು ಸಮಾಧಾನದಿಂದ ಮಾತಾಡಿ ಏನಿದೆ.
ಕರೆಕ್ಟ್ ಕೇಳಿದ್ರೆ ಇಟ್ಟದ ನಾವು ಕೂಲಾಗಿ ಹೇಳಿದ್ವಿ. ಇಷ್ಟೆಲ್ಲ ಕರ್ಸ ಜನ ಏನಿತ್ತು?
ಏನಿಲ್ಲ, ನಾವ್ ಏನ್ ಪ್ರಾಬ್ಲಮ್
ಇಷ್ಟು ಜನ ಕರ್ಸೋದು ಅವಶ್ಯಕತೆ ಏನಿದೆ? ಅಷ್ಟೇ ಕೇಳೋದು.
ಮಾಡ್ಕೊಂಡು ಹೋಗೋಣ.
ಬ್ಯಾಂಕ್ನವ್ರು ಏನ್ ಮಾಡ್ತಾರ? ಬಂದ್ರೆ ಸ್ಟೇಟ್ಮೆಂಟ್ ಕೊಡ್ತಾರ, ಅವ್ರು ತಗೊಂಡ್ಬರ್ಬೇಕು ನಮ್ಮ ರೂಲ್ಸ್.
ನಿಮ್ಗೆ ಏನ್ ಬೇಕೀಗ? ಸ್ಟೇಟ್ಮೆಂಟ್ ಬೇಕಾ?
ಸ್ಟೇಟ್ಮೆಂಟ್ ಬೇಕು, ನಾನು ಬ್ಯಾಂಕ್ ಅಕೌಂಟ್ ಬೇಕು. ಅಕೌಂಟ್ ಥ್ರೂ ನಾನು ಫೋನ್ ಪೇದಲ್ಲಿ ಹಾಕ್ತೀನಿ.
ಹಂಗ ಟ್ರಾನ್ಸಾಕ್ಷನ್ ಹಂಗಿರಲ್ಲ ಸರ್. ನಿಮ್ದೇನಿದೆ ಅಲ್ಲ ಸರ್,
ಹಂಗ್ ಮಾಡಕ್ ಬರಲ್ಲ ಸರ್, ನಾವು ಕಟ್ಟಕ್ ಬರಲ್ಲ.
ಈಗ ಏನಂದ್ರೆ
ನಮ್ಗೆ ಸಿವಿಲ್ ಕೋರ್ಸ್ ಓಪನ್ ಆಗ್ಬೇಕದು. ನಮ್ಗೆ ಸಿವಿಲ್ ಕೋರ್ಸ್ ಜಾಸ್ತಿ ಆಗ್ಬೇಕು.
ಸಿವಿಲ್ ಸ್ಕೋರ್ ಸಿವಿಲ್ ಇದೆ.
ನಮಗೆ ಹೇಳಕ್ಲ.
ಒಂದ್ ಇಷ್ಟು ವರ್ಷ ಕಟ್ಟಿದ್ರೆ ಸಿವಿಲ್ ಕೋರ್ಸ್ ಬ್ಯಾಂಕ್ನಾಗ ಕಟ್ಟಿದ್ರೆ ಎಷ್ಟು ಅಮೌಂಟ್ ಜಾಸ್ತಿ ಆಗ್ತಲ್ರಿ ನಮ್ಗೆ? ಎಷ್ಟು ಕೊಡ್ತಾರೆ ಅಮೌಂಟ್? ಒಂಬತ್ತು ವರ್ಷ ಆಯ್ತ್ರಲ್ರಿ.
ಅವಾಗ
ಹಾ, ಒಂಬತ್ತು ವರ್ಷ ಆಯ್ತು. ಒಂಬತ್ತು ವರ್ಷ ಎತ್ಕೊಂಡ್ ಕಟ್ಟಕತ್ತೀವಲ್ರಿ. ನಮ್ಮ ಬ್ಯಾಂಕ್ನಾಗ ಎಷ್ಟು ಲೋನ್ ಕೊಡ್ತೀರಲ್ರಿ ನಮ್ಗೆ?
ಗ್ರೂಪ್ ಲೋನ್ ಅಂತಂದ್ರು.
ಕುಂದಿರ್.
ವಿಡಿಯೋ ಮಾಡಿ ತಿಳ್ಕೊಳ್ರಿ ಸ್ವಲ್ಪ.
ಅವ್ರು ಇದು ಮಾಡ್ಕೊಂಡು ಮಂಜುನಾಥ ಬ್ಯಾಂಕ್ ನಾವು ಕೊಟ್ಟಿಲ್ಲ, ನಾವು ಸಾಲ ಬ್ಯಾಂಕ್ಲಿಂದ ಕಟ್ಟಿದಾರ ಅಂತ ಅಂದ್ರು.
ಅಂಬರೀಷ್ ಅಣ್ಣ, ಕೂತ.
ಇಲ್ಲ ಇಲ್ಲ, ನೀವು ಕುಂದ್ರಿ, ನೀವು ಕುಂದ್ರಿ.
ಅಣ್ಣ, ಕೂತ್ಕೊಳ್ಳಿ.
ಕುಂದ್ರಿ, ಕುಂದ್ರಿ, ಕುಂದ್ರಿ.
ಇಲ್ಲ ಇಲ್ಲ.
ನೀವು ಕೂಡ್ರಣ.
ಹಾ, ಸ್ವಲ್ಪ ಕೂತ್ಕೊಳ್ಳಿ, ಕ್ಲಿಯರ್ ಆಗಿ ಹೇಳ್ತೀವಿ.
ಎಲ್ಲ ಕೇಳಿದ್ರು ಸರ್, ಎಲ್ಲ ಮಾಹಿತಿ ಗೊತ್ತಿದೆ ನಮಗೆ. ಏನಿಲ್ಲ, ನಮಗೆ ಅಕೌಂಟ್ ಥ್ರೂ ಅಕೌಂಟ್ ಎಲ್ಲರೂ.
ಆಯ್ತಣ್ಣ, ಅಕೌಂಟ್ ಅಕೌಂಟ್ ಅಲ್ಲ.
ಇಲ್ಲಿ ಬರ್ರಿ.
ಕೂತ್ಕೊಳ್ಳೋಣ.
ಒಂದು ಮಾತಾಡೋಣ.
ಕೂತ್ಕೊಳ್ಳೋಣ.
ಈ ಕಡೆ ಬರ್ರಿ.
ನೀವು ವ್ಯವಹಾರ ಮಾಡ್ಕೊಂಡ್ರೆ ಸಾಲ ತಂದ್ರೆ ವ್ಯವಹಾರ ಮಾಡ್ಕೊಂಡು ಅಷ್ಟೇ, ಅದ್ರಲ್ಲಿ ಏನಿಲ್ಲ.
ಬರ್ರಿ ಸರ್.
ನಾವು ಏನು ಕೇಳ್ತಾ ಇಲ್ಲ.
ರೂಲ್ಸ್ ಏನಿಲ್ಲ.
ನಮ್ಗೆ ಅಕೌಂಟ್ ಬೇಕು, ಅಕೌಂಟ್ ಥ್ರೂ ಹೋಗ್ಬೇಕು ನಾವು ಫೋನ್ ಪೇ ಆಯ್ತಾ? ಹ್ಮ್ ಅಕೌಂಟ್.
ಅಂಬರೀಷ್ ಅಣ್ಣ, ಒಂದು ವಿಚಾರ ಹೇಳ್ತೀನಿ, ಹೌದಾ? ನೀನು ಎಂಟು ಎಂಟು ವರ್ಷದಿಂದ ಸಂಘದಲ್ಲಿ ನಾನು
ಬರ್ರಿ, ಇನ್ನ ಇನ್ನ ಎಲ್ಲ ಕರ್ಸ್ರಿ. ಬರ್ರಿ, ನಾನು ಕರ್ಸ್ತೀನಿ. ನಮ್ಮ time ಇಲ್ಲ ನಮಗೆ.
ಕರ್ಸ ಪ್ರಶ್ನೆ ಏನಿಲ್ಲ.
ಕರ್ಸ್ ಕರ್ಸೋಣ, ಕರ್ಸ. ಮಂದಿ ಬರ್ಲ ಅಲ್ಲ? ಇಲ್ಲ, ಬರ್ಲಲ್ಲ. ಮ್ಯಾಗ ಸಮಸ್ಯೆ ಏನಪ್ಪ? ಎಲ್ಲಾರು ಮಂದಿ ನಾಲ್ಕು ಮಂದಿ ಇರೋದಿಲ್ಲ ಅದನ್ನ ನಾನೇ ಹಚ್ಚಿ ಕರೆಸ್ತೇನೆ.
ನೀವು ಮಾಡ್ತಾ ಇರೋದು.
ನಿಮ್ಗೆ ವಿಷಯ ಅರ್ಥ
ಹಚ್ತೀನಿ.
ಗ್ರೂಪ್ ಹಾಕ್ಬಿಡು, ಎಲ್ಲರೂ ಬರ್ತಾರೆ ಈಗ.
ಅಣ್ಣ, ಸ್ವಲ್ಪ ನಿಧಾನ.
ಎಷ್ಟು ನೀವು ಎಷ್ಟು ಜನ ಅದಕ್ಕೆ ಡಬಲ್ ಬರ್ತಾರ.
ಈಗ ಬರೋ ಟೈಮ್ ಆಯ್ತಾ? ಬರೋ ಟೈಮ್ ಎಷ್ಟು ಜನ? ಅಯ್ಯ, ಮತ್ತೆ ಎದಕ್ ಬಂದ್ರಿ? ಯಾವ ಟೈಮ್ ಬರ್ಬೇಕು ನೀವು? ಯಾವ್ದ್ರ ಸಂಬಂಧ ಬಂದ್ರಿ ಎಷ್ಟು ಜನ?
ನೀವ್ಯಾರು? ನೀವು ನೀವೇ ಸಂಬಂಧ ನನಗೆ ಬರಕ? ನೀವೇನು ಬರಕ್ ಸಂಬಂಧ ನನಗೆ?
ಅಣ್ಣ, ಸರ್, ಸರ್, ಸರ್.
ನೀವ್ಯಾರು? ನೀವ್ಯಾರು?
ಸಮಾಧಾನ.
ಅವ್ರು ಅವ್ರು ಮುಖ್ಯ, ಅವ್ರು ಮುಖ್ಯ. ಹಾ, ಹೇಳಿ.
ನಮಗೆ ನಾ ಹೇಳೋದ್ ಕೇಳ್ತೀನಿ.
ನಿಮ್ಗೆ ಏನ್ ದಾಖಲೆ ಬೇಕು
ಏನೋ ಒಂದು ತಗೊಂಡು ಅಂತ ಹೇಳ್ತಾ ಇದ್ದೀನಿ ನಾನು.
ಅದೇ ನಾನು ಬೈನ್ ತಪ್ಪಲ್ಲ.
ನಾ ಒಂದ್ ಮಾತು ಹೇಳ್ತಾ ಇದ್ದೀನಿ ನಾನು, ನನ್ನ ಮನೆ ಅಂತ ನಾನು ಬಂದಿದ್ದೀನಿ. ಹಾ, ಒಂದೇನೋ ಹೇಳ್ತಾ ಇದ್ದೀನಿ ನಾನು, ಏನ್ ನನಗೆ ಏನೋ ಗೊತ್ತಿರೋದು ಹೇಳ್ತೀನಿ.
ನನ್ನ ರೂಲ್ಸ್ ನಾ ಕೇಳ್ತಾ ಇದ್ದೀನಿ ಅಷ್ಟೇ, ಬೇರೆ ಏನು ಕೇಳ್ತಾ ಇಲ್ಲ. ನನಗೆ ಅಕೌಂಟ್ ಬೇಕು, ಅಕೌಂಟ್ ಥ್ರೂ ಕಟ್ಟೋಣ.
ನೀವು ಅಕೌಂಟ್ ಥ್ರೂ ಕಟ್ಟು.
ಅಕೌಂಟ್ ಥ್ರೂ ಕಟ್ಟೋಣ. ನಾನು ಏನು ಮೋಸ ಮಾಡಲ್ಲ, ಕೊಡಲ್ಲ ಅಂತ ಎಂದಿಲ್ಲ ನಾನು.
ಹಾ.
ಇವಾಗಾದ್ರೆ ಕಟ್ತೀನಿ. ನೀವು ಈಗ ಸದ್ಯ ಫೋನ್ ಪೇ ಮಾಡ್ತೀನಿ, ಆ ಅಕೌಂಟ್ ನಂಬರ್ ಅಂತ ಹೇಳಿದ್ದೀನಿ. I D number ಕೊಡು. ನಾನು ನಮ್ಮ ಹೆಣ್ಮಕ್ಳ ಅಕೌಂಟ್ I D number ಕೊಡು. ಏನೋ ಅಂದೆ ಇವಾಗ? ಇಲ್ಲ, ಅವಾಗ ಅದನ್ನೇ ಕೇಳಿದ್ದೀನಿ ನಿಮಗೆ.
ಸರ್ ಸರ್ ಸರ್, ಒಂದು ನಿಮಿಷ ಸರ್.
ಬೆಳಗ್ಗೆಯಿಂದ ಅದನ್ನೇ ಕೇಳ್ತಾ ಇದ್ದೀನಿ.
ನೀವು ಒಳ್ಳೆಯದು ಈಗ ಹೇಳಿದ್ದು ಏನೋ ವಿಶೇಷ ಇಲ್ಲ. ಈಗ ಟೈಮ್ ಆಗಿದೆ ಸರ್. ನಿಮಗೆಲ್ಲ ನಾವು ಬಂದ್ರೆ ಏನು
ಹಾ. ಬರೋ ರೂಲ್ಸ್ ಆರು ಗಂಟೆಗೆ ಮುಗಿತು ಸರ್, ಹತ್ತು ಗಂಟೆ ಆರು ಗಂಟೆ ಮುಗೀತು.
ಆಯ್ತು ಆಯ್ತು, ಮುಗಿಸಿ.
ಹಾ?
ಟೈಮ್ ಮುಗಿ ಸರ್, ಹೇಳಿ.
ನಮ್ಮ ಮನೆ
ಇಲ್ಲಿಂದ ಬರೋ ಅವಶ್ಯಕತೆ ಇಲ್ಲ. ನೈಟ್ ನೀವು ಎಲ್ಲ ಕಡೆ ಹೋಗಿದ್ರೆ ಗೊತ್ತಾಯ್ತಾ?
ನಿಮ್ಗೇನು-
ನಮ್ಮ ವಿಡಿಯೋ ಬಂದಿಲ್ಲ ಅಲ್ಲಿ ತೋರಿಸಿ.
ಕೇಳ್ರಿ ಒಂದ್ ನಿಮಿಷ.
ವಿಡಿಯೋ
ಅದೇನು- ಅದೇನು ವಿಡಿಯೋ ಏನು
ಬೇಡ ಬಿಡಿ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ನಮ್ಮ ಮನೆ.